ಕನಸಿನ್ಯಾಗ ಮಗ ತಾಯಿ ಸೀರೆ ಹೊಚ್ಕೊಂಡು ಮಕ್ಕೊಂಡನ.
ಹೌದು.
ತಾಯಿ ಬಂದು ಹೇಳ್ತಾಳ ಕನಸಿನ್ಯಾಗ ಗೆಣಸಿನ ಹೋಳಿಗೆ ಮಾಡಿ, ಯಪ್ಪ ಅಳಬ್ಯಾಡ ಮಗನ, ಆ ನಿನ್ನ ದುಃಖ ನೋಡ್ಲಾರ ಬಟ್ಟಿಗೆ ನಾ ಮ್ಯಾಗಿಂದ ಬಂದಿನಿ ಕೂಸಾಗ ತಗೋ.
ಹೌದಾ? ಯಪ್ಪ. ಹಾ ಹಾ. ಹೌದು.
ಅಕ್ಕ ತಮ್ಮ ನೀನು ಕೂಡಿ ಇದೊಂದು ಹೋಳಿಗೆ ಉಂಡು ಕಿಶಿಂದ್ರ ಅಳಬೇಡ್ರಪ್ಪ ಗಪ್ಪಿರೋತನ.
ಉಣ್ಣಪ್ಪ.
ತಾಯಿ ಹೋಳಿಗೆ ತಂದು ಕೊಟ್ಟಾಳತ್ತೆ ಮಗ ಶೀರಿ ತೆಗೆದ ಗಪ್ಪನೆ ಎದ್ದು ಕುಂದಿರ್ತಾನ. ಮುಂದಿನ ಗ್ವಾಡಿ ಬಿಡೋದು ಹಣಿಗೆ ರಗತ್ ಬರ್ತದ. ತಾಯಿಯಲ್ಲಿರ್ತಾಳ, ಮಗನಿಗೆ ಕನಸು ಬಿದ್ದಾದ.
ಹೌದು ಯಪ್ಪ.
ತಾಯಿನ ನೆನೆಸಿ ದುಃಖ ಮಾಡಿ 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 ಅಳ್ಳಕತ್ತ ಮಗ.
ಹಾ ಹಾ.
ಹೆಂಗ ಈ ದಿನ ಆಡಿ ಹೇಳೋಣ ಮಾಲತಾಯಿ ಮಕ್ಕಳ ಕಾತನ ಸಾಬ ಕೋಡಿರಲಿ ಈ ದಿನ ಹಾಡಿ ಹೇಳೋಣ ಮಾರತಾಯಿ ಮಕ್ಕಳ ಅತ್ತನ ಸಭಾ ಕೂಡಿರಲಿ ಈ ದಿನ ಹಾಡಿ ಹೇಳುವೆ ನಾನ ಮಲತಾಯಿ ಮಕ್ಕಳ ಕಥನ. ಸಭಾ ಕೂಡರಲ್ಲಿ ಈ ದಿನ ಹಾಡಿ ಹೇಳುವೆ ನಾನ ಮಲತಾಯಿ ಮಕ್ಕಳ ಕಥನ. ಶಾಬ ಕೂಡಿರಲಿ ಈ ದಿನ ಹಾಡಿ ಹೇಳುವ ನಾನ ಮಾರತಾಯಿ ಮಕ್ಕಳ ಕಾತನ. ಶಾಬ ಕೂಡಿರಲಿ ಈ ದಿನ ಹಾಡಿ ಹೇಳುವ ನಾನ ಮಾರತಾಯಿ ಮಕ್ಕಳ ಕಾತನ. ಸಭಾ ಕೂಡರಲ್ಲಿ ಈ ದಿನ ಹಾಡಿ ಹೇಳುವ ಮಲತಾಯ ಮಕ್ಕಳ ಕಥನ ಒಳ್ಳೆ ಕುಟುಂಬ ಇತ್ರಿ ಬಡತನ. ಸತ್ಯಪತಿ ಇಬ್ಬರು ಸಂಸಾರ ಮಾಡೋರು ಮಕ್ಕಳು ಮೂರು ಜನ. ತಾಯಿ ಘರ ಬೀಣ ಬಂತ್ರಿ ಬಾಣತಾನ ಮನಿಯಾಗ ಇಲ್ಲಾರಿ ಏನೇನ. ತಾಯಿ ಘರ ಬೀಣ ಬಂತ್ರಿ ಬಾಣತಾನ ಮನಿಯಾಗ ಇಲ್ಲಾರಿ ಏನೇನ. ಬಹಳ ಸುಂದರ ಒಂದು ಹಳ್ಳಿ.
ಹೌದಪ್ಪ, ಹೌದು
ಅವುಗಳೇ ನಿಮ್ಮ ಸಂಬಂಧ ಹಾಡ್ಲಕತ್ತೀನಿ ಇದನ್ನ, ಇಲ್ಲಂದ್ರೆ ಬ್ಯಾರೆ ಹಾಡ್ತೀನಿ.
ಹೌದು.
ಅವ್ರು ಹೇಳ್ಯಾರ ನಮಗ್ ಹಾಡತ್ತೆ ನಮ್ಮ ಬಳಗ.
ಹಾ ಹಾ
ಒಂದ್ ಸ್ವಲ್ಪ ಶಾಂತ ಕೂತಿ ಕೇಳ್ರಿ ಇದನ್ನ ಹಾಡ.
ಕೇಳ್ರಲ್ಲ.
ಒಂದು ಬಂಗಾರದಂತ ಕುಟುಂಬ, ಬಡತನ ಬಾಳ,
ಹೌದು.
ಮೂರು ಮಕ್ಕಳು, ಗಂಡ ದುಡಿದ್ರೆ ಉಣಬೇಕು, ದುಡಿಲಿಕ್ಕಂದ್ರೆ ಇಲ್ಲ, ಉಪವಾಸ ಮುಕ್ಕೋಬೇಕು.
ಹಾ ಹಾ ಇಲ್ಲ. ಹೌದು
ಅಂತ ಸಂಸಾರ. ಎರಡು ಮಕ್ಕಳದಾವ, ತಾಯಿ ಮತ್ತ ಗರ್ಭಿಣಿ ಅದಾಳ.
ಹೌದು.
ತ್ರಾಸ ಹೆಂಗ ಆಗ್ಲಕತ್ತದಂದ್ರ ಮನ್ಯಾಗರೆ ಏನೋ ಒಂದು ರೂಪಾಯಿ ಇಲ್ಲ, ಖರೆ ಹೆಣ್ಣು ಮಗಳಿಗೆ ಬ್ಯಾನ್ ಎದ್ದಾವ.
ಹೆಂಗ್ರಿಪ್ಪ? ಹೌದು ಹೌದು.
ಹೆಂಗ ತ್ರಾಸ ಆಗ್ತದ?
ಹೆಂಗ್ರಿಪ್ಪ?
ತಾಸ ತಾಸಿನ ಬ್ಯಾನಿ ತಾಳ ಬಾರಿಸಿದಂಗ ಚಣ ಚಣ. ಮಾಸ ಕೋಸಿನ ಸುದ್ದಿ ಸೋಲಿಗಿತ್ತಿಗೆ ತಿಳಿಲಿಲ್ರಿ, ಹೋಯ್ತು ಪ್ರಾಣ.
ಮಕ್ಕಳು ಮೂರು ಜನ ಹಿಡಿದ್ರು ತಾಯಿನ ಗೋರ್ಯಾಡಿ ಅಳ್ತಾವ ಒಂದೇ ಸೋನ. ಮಕ್ಕಳು ಮೂರು ಜನ ಹಿಡಿದ್ರು ತಾಯಿನ ಒದ್ದಾಡಿ ಅಳ್ತಾವ್ರಿ ಒಂದೇ ಸೋನ. ಸಮಯದಾಗ ಆಸ್ಪತ್ರೆಗೆ ಒಯ್ಬೇಕ್ರಿ ಬಾಣ್ತೀನ. ಹಳ್ಳಿ ಮುದುಕ್ಯಾರಿಯೋ ಮಳ್ಳ ಇರ್ತಾವ ಯವ್ವ ಏನು ಕೋಲ. ತೆಗೆದು ಯಕ್ಕಸ್ರೇನ ಕುಡಿಸಿ ಚಿಕ್ಕಸೇನ ಸುರಕ್ಷಿತ ತೌರಿ ಕೂಸಿನ ಜನನ. ತಗಸಿ ಅಕ್ಕಸ್ರೇನ ಕುಡಿಸಿ ಚಿಕ್ಕಸೇನ ಸುರಕ್ಷಿತ ತೌರಿ ಮಕ್ಕಳು ಜನನ. ಹೆಂಡತಿ ಸತ್ತ ಮ್ಯಾಲ ಗಂಡಗ ಬತ್ತು ದೊಡ್ಡ ಹೈರಾಣ. ಮೂರು ಜನಕ ಬಿಟ್ಟು ಮತ್ತೊಂದು ಆಗಬ್ಯಾಡೋ ಹೇಳ್ತೀನ. ಬಂದ್ರು ಮೂರು ಜನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲ ಮುಣದಾನು ಮೊಕ್ಕಣ್ಣ. ಬಂದ್ರು ಮೂರು ಜನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲ ಮುಣದಾನ ಮೊಕ್ಕಣ್ಣ.
ಏ ತಮ್ಮ, ನೀನು ನಿನ್ನ ಹೆಂಡತಿ ಇಷ್ಟೇ ದಿನ ಸಂಸಾರ ಮಾಡ್ಬೇಕಂತ ಹೇಳಿ ಬೀರಪ್ಪ ನಿಮ್ಮಿಬ್ಬರ ಹಣೆ ಬರದಾಗ ಬರ್ದನಪ್ಪ.
ಹೌದು ಹೌದಾ?
ಆಗ ಬಂಗಾರದಂತ ಮೂರು ಮಕ್ಕಳವ, ಮಗಳು ಕೈಗೆ ಬಂದಾಳ.
ಹೌದು. ಆಹಾ.
ಇವತ್ತಲ್ಲ ನಾಳೆಗೆ ಲಗ್ನ ಮಾಡಿ ಕೊಟ್ರ ಮಗಳ ಗಂಡನ ಮನೆಗೆ ಹೋಗ್ತಾಳ ಹುಚ್ಚ.
ಹೌದು.
ನಮ್ಮ ಮಾತು ನೀ ಪಾಲಿಸ್ತಿದ್ದಪ್ಪ ಅಂತಂದ್ರ ಮತ್ತೊಂದು ಲಗ್ನ ಹೋಗ್ಬೇಡ, ಮಕ್ಕಳ ಮಾರಿ ನೋಡಿ ದಿನ ನೀ ಯಾಳೆಗಳಿಬೇಕು.
ಹಾ.
ಇದೊಂದು ಮಾತು ಗಚ್ಚತ್ತಿ ಹೇಳಿ ಇಂಥ ಊರನ ಹಿರಿಯ ಮನುಷ್ಯ ಹೇಳ್ದ.
ಹೌದಪ್ಪ ಹೌದು.
ಅವಾಗವ ಅಂದ, ನೋಡ್ರಿಪ್ಪ, ಮೂರು ಮಕ್ಕಳು ಊರ ದೈವದ ಕೈಯಾಗ ಕೊಟ್ಟಿನಿ, ಹೇಳ್ತಾರೆ ನಡವರಿಕೆ ಬಿಟ್ಟು ಹೋದಳು, ನನ್ನ ಮೂರು ಮಕ್ಕಳು ಪರದೇಶಿ ಮಾಡಿ ಹೋಗ್ಯಾಳ ಅಂತ ಹೇಳ್ತಿ ನೆಪ್ಪ ತೆಗೆದ ಕಣ್ಣಾನ ನೀರ್ ಹಾಕಲಕತ್ತಾನ.
ಏನಂತಾನ? ಹಾ ಹಾ. ಹೌದು. ಹಾ. ಹೌದು.
ಕಾಕ ಅಂದ, ತಮ್ಮ ನಿನಗ ನಿನ್ನ ಮಕ್ಕಳಿಗೆ ಚಲೋ ಆತದ, ಆದ್ರ ಮತ್ತೊಂದು ಆಗಬೇಡತ್ತೆ ಹೇಳ್ದ.
ಓ. ಹಾ.
ಮಕ್ಕಳ ಹೈರಾಣ ಎಂತಾದ ಬಂದಿತ್ತು.
ಹೇಳ್ರಲ್ಲ.
ಕಾಕ ಹೇಳಿ ಹೋದ, ಅಪ್ಪನು ಸುಮ್ಮ ಕೂತ.
ಹೌದು.
ಎರಡು ಸಣ್ಣ ತಮ್ಮರಿಗೆ ಕರ್ಕೊಂಡು ಅಕ್ಕ ವಿಚಾರ ಮಾಡ್ತದ.
ಏನತ್ರಿ?
ಹೆಂಗ ಕೇಳು, ತಾಯಿ ಸತ್ತ ಮ್ಯಾಲ ತಬ್ಬಲಿ ಮಕ್ಕಳ ಗೋಳೇನ, ನಾಯಿ ಹಾಡದು ನರಿ ಪಾಲಿಗೆ ಕೊಟ್ಟಂಗೋ ಯವ್ವ ಜೀವನ.
ಹೇಳ್ರಲ್ಲ.
ಮಗಳು ಬಲು ಜಾನ ಕರ್ಕೊಂಡು ತಮ್ಮದೇರನ ಮಾಡಿ ಉಣುತ್ತಿದ್ರು ಹಸಿ ಬೀಸಿ ಅನ್ನ. ಮಗಳು ಬಲು ಜಾನ ಕರ್ಕೊಂಡು ತಮ್ಮದೇರನ ಮಾಡಿ ಉಣುತ್ತಿದ್ರು ಹಸಿ ಬೀಸಿ ಅನ್ನ. ಉಪ್ಪನು ಧ್ಯೇಯ ಗಪ್ಪ್ಯಾಂಗ ಕೂತಿತ್ತು ಭಗವಾನ. ನಾಡಲು ತಿರುಗಾಡಿ ಮತ್ತೊಂದು ಮಾಡಿಕೊಂಡ ಮಡದೀನ. ಮೊದಲೇ ಬಾಡತಾನ ಗಂಡ ಸಮಾಧಾನ, ಇವನ ಮ್ಯಾಲ ಬಿದ್ದಂಗ ಎಮ್ಮಿ ಕ್ವಾಣ. ಮೊದಲೇ ಬಾಡತಾನ ಗಂಡ ಸಮಾಧಾನ, ಇವನ ಮ್ಯಾಲ ಬಿದ್ದಂಗ ಎಮ್ಮಿ ಕ್ವಾಣ.
ಮಲತಾಯಿ ಬಂದ ಮೇಲೆ ತಂದಿದು ಬದಲೈತ್ರಿ ಲಕ್ಷಣ. ಪರ್ಯಾಣ ಮಾಡುದು ನಾಯಿಗಿಟ್ಟಂಗ ಮಕ್ಕಳ ಜೀವನ. ಹಬ್ಬ ಹರಿದಿನ ಊರಾಗ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗಂದ್ರ ಪಾವನ. ಹಬ್ಬ ಹರಿದಿನ ಊರಾಗ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗಂದ್ರ ಪಾವನ. ಮತ್ತೊಂದು ಮಡಿದಿನ ಆಗಬೇಡ ಅಂದ್ರ ಉಪ್ಕೊಂಡು ಧ್ಯೇಯ ಗಪ್ಪ ಕುಂದಿರಲಿಲ್ಲ, ಮಕ್ಕಳ ಮಾರಿ ನೋಡೋದಾಗಲಿಲ್ಲ.
ಹೌದಾ? ಹೌದಪ್ಪ.
ಪರದೇಶಿ ಮಕ್ಕಳ ಮನ್ಯಾಗಿದ್ದರು ದೆವ್ವಿನಂತ ಹೆಂಡತಿನ ಕಟ್ಕೊಂಡು ಬಂದ.
ಬಂದ.
ಊರಾಗ ಬೀರಪ್ಪನ ಜಾತ್ರೆ ಅದ, ಎಲ್ಲರ ಮನ್ಯಾಗ ಹೋಳಿಗೆ ಹುಗ್ಗಿ ತುಪ್ಪ ಎಲ್ಲ ಅದ.
ಹೌದು. ಹೌದು.
ಪರದೇಶಿ ಮಕ್ಕಳು ಹೋತಾವ, ಮಂದಿ ಮನಿಗೆ ಹಣಿಕ್ ಹಾಕ್ತಾವ, ನಿತ್ತು ನೋಡ್ತಾವ.
ಹಾ,
ಯಾರ ಕರೆದು ಒಂದು ತುತ್ತು ನಮ್ಮ ಕೈಯಾಗ ನೀಡ್ಯಾರ ಅಂತೇಳಿ ದೊಡ್ಡ ಮಗಳು ತಮ್ಮದಿರನ್ನ ಕರ್ಕೊಂಡು ಓಣೆಲ್ಲ ತಿರುಗಾಡಿ ಬಂದ್ರ ಯಾವ ತಾಯ್ದಿರ ಕರೆದ ಕೂಸುಗಳಿಗೆ ನೆಳ್ಳಾಗ ಕರೀಲಿಲ್ಲ ಕರೀಲಿಲ್ಲ.
ಹೌದಪ್ಪ, ಹೌದು. ಹೌದಾ?
ಅಕ್ಕ ತಳ ತಮ್ಮದರಿಗೆ, ಈಗ ಯಾರ ಮನೆಗೆ ನಾವು ಹೋಗುದು ಬೇಡಪ್ಪ, ಇದು ಕೆಟ್ಟದ, ಮನ್ಯಾಗ ಅಪ್ಪದನ, ಅಪ್ಪಗ ಹೋಗಿ ಕೇಳೋಣ, ಕೊಟ್ಟರು ಉಣೋಣ, ಕುಡ್ಲಿಕ್ಕಂದ್ರ ಸುಮ್ಮ ಕುಂದ್ರು ನಡೀರಿ ಅಂತ ಹೇಳಿ ಗಂಡ ಹೆಂಡತಿ ಕೂಡಿ ಮಂಚದ ಮ್ಯಾಗ ಆರಾಮ ಕೂತು ಪರದೇಶಿ ಮಕ್ಕಳು ಬಿಸಿಲಾಗದವ ಒಳಗ ಕೂತು ಊಟ ಮಾಡ್ಲಕತ್ತಾರ.
ಏನಂತ? ಹಾ ಹಾ. ಹೌದು. ಹೌದು. ಹೌದು.
ಹಬ್ಬ ಹರಿದಿನ ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರ ಪಾವನಾಗಿತ್ತು, ಹೋಳಿಗೆ ಅಂದ್ರ ಪಾವನಾಗಿತ್ತು.
ಹೌದಪ್ಪ.
ಅಕ್ಕ ತಮ್ಮ ಕೂಡಿ ಓಣಿ ಓಣಿ ಎಲ್ಲ ತಿರುಗಾಡಿ ಬಂದ್ರು. ಕತ್ತಲ ಕೋಣಿ ಹಿತ್ತಲದಾಗ ಹೋಗಿ ದೊಡ್ಡ ಮಗ ಮುಕ್ಕೊಂಡ.
ಹೌದ್.
ತಾಯಿ ಸಾಯ್ಬೇಕಾದ್ರೆ ಲ್ಯಾಬಿ ಗಂಟಿನೊಳಗ ತನ್ನ ಶೀರಿ ಕಟ್ಟಿಟ್ಟು ಸತ್ತಿದ್ಲು. ಮಗ ಹಂಗಾತ ಮಕ್ಕೊಂಡಿತ್ತು, ಕಣ್ಣಾನ ನೀರು ಸುರಿತಿದ್ದು. ತಾಯಿ ನೆಪ್ಪ ತೆಗೆದಿದ್ದ.
ಹೌದು.
ತಾಯಿ ಕಟ್ಟಿರ್ತಕ್ಕಂತ ಶೀರಿ ಗಂಟ ಬಿಚ್ಚದ. ತಾಯಿ ಶೀರಿ ನೋಡದ ಮಗನಿಗೆ ದುಃಖ ತಡಿಲಿಲ್ಲ. ಶೀರಿ ಮ್ಯಾಗ ಹೊಚ್ಚಿಕೊಂಡ ತಾಯಿಗೆ ನೆನೆಸ್ತಾನೆ. ಹೆಂಗ ನೆನೆಸ್ತಾನ?
ಹೆಂಗ್ರಿಪ್ಪ?
ಹಿರಿಯ ಮಗನಿಗೆ ತಾಯಿಯ ನೆನಪಾಯ್ತ್ರಿ ಒಂದಿನ. ತಾಯಿ ಶೀರಿ ನೋಡಿ ಗೋರ್ಯಾಡಿ ತಾನ ಮಧ್ಯಾಹ್ನ ಯವ್ವ ಕರಿ ನಮ್ಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡ್ಯಾದ ಹೋಳಿಗೆ ಬಾನ. ಯವ್ವ ಕರಿ ನಮ್ಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡ್ಯಾದ ಹೋಳಿಗೆ ಬಾನ. ಮಗನ ತಾಯಿಗೆ ಮುಟ್ಟ್ಯಾದ ಅಧೀನ. ಕನಸಿನೊಳಗ ಬಂದು ಗೆಣಸಿನ ಹೋಳಿಗೆ ಮಾಡಿ ನೀಡಿ ಬಾನ. ಅಕ್ಕ ತಮ್ಮ ನೀನ ಕೂಡಿ ಉಂಡ್ರೋ ಇದನ, ಮಗನೇ ಮುಚ್ಚಿನ ಮಣ್ಣಾಗ ಕಣ್ಣ. ಅಕ್ಕ ತಮ್ಮ ನೀನ ಕೂಡಿ ಉಂಡ್ರೋ ಇದನ, ಕೂಸ ಮುಚ್ಚಿನ ಮಣ್ಣಾಗ ಕಣ್ಣ. ತಾಯಿ ಬಂದಾಳ ಕನಸಿನ್ಯಾಗ ಮಗ, ತಾಯಿ ಸೀರೆ ಹೊಚ್ಕೊಂಡು ಮುಕ್ಕೊಂಡನ.
ಹೌದು.
ತಾಯಿ ಬಂದು ಹೇಳ್ತಾಳ ಕನಸಿನ್ಯಾಗ ಗೆಣಸಿನ ಹೋಳಿಗೆ ಮಾಡಿ, ಯಪ್ಪ ಅಳಬ್ಯಾಡ ಮಗನ, ಆ ನಿನ್ನ ದುಃಖ ನೋಡ್ಲಾರ ಬಟ್ಟಿಗೆ ನಾ ಮ್ಯಾಗಿಂದ ಬಂದಿನಿ, ಕೂಸ ಆಗ ತಗೋ.
ಹೌದಾ ಯಪ್ಪ, ಹಾ ಹಾ ಹೌದು. ನೋಡಪ್ಪ
ಅಕ್ಕ ತಮ್ಮ ನೀನು ಕೂಡಿ ಇದೊಂದು ಹೋಳಿಗೆ ಉಂಡು ಕಿಶಿಂದ್ರ ಅಳಬೇಡ್ರಪ್ಪ, ಗಪ್ಪಿರೋತನ.
ನೋಡಪ್ಪ.
ತಾಯಿ ಹೋಳಿಗೆ ತಂದು ಕೊಟ್ಟಾಳತ್ತೆ ಮಗ ಶೀರಿ ತೆಗೆದ ಗಪ್ಪನೆ ಎದ್ದು ಕುಂದಿರ್ತಾನ. ಮುಂದಿನ ಗ್ವಾಡಿ ಬಿಡೋದು ಹಣಿಗೆ ರಗತ್ ಬರ್ತದ. ತಾಯಿಯಲ್ಲಿರ್ತಾಳ, ಮಗನಿಗೆ ಕನಸು ಬಿದ್ದಾದ.
ಹೌದು ಯಪ್ಪ.
ತಾಯಿನ ನೆನೆಸಿ ದುಃಖ ಮಾಡಿ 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 ಅಳ್ಳಕತ್ತ ಮಗ.
ಹಾ ಹಾ ಹೆಂಗ್ರಿ ಗೌಡ್ರ?
ಹೆಂಗ ಕೇಳು.
ಹೇಳಪ್ಪ.
ಮಗನ ತರುವಾಣಿ ತಾಯಿಗೆ ಮುಟ್ಟ್ಯಾದ ದೀನ. ಕನಸಿನೊಳಗ ಬಂದು ಗೆಣಸಿನ ಹೋಳಿಗೆ ಮಾಡಿ ನೀಡಿ ಬಾನ. ಅಕ್ಕ ತಮ್ಮ ನೀನ ಕೂಡಿ ಉಂಡು ಇದನ, ಮಗನೇ ಮುಚ್ಚಿ ಮಣ್ಣಾಗ ಕಣ್ಣ. ಅಕ್ಕ ತಮ್ಮ ನೀನ ಕೂಡಿ ಉಂಡು ಇದನ, ಕೂಸ ಮುಚ್ಚಿನ ಮಣ್ಣಾಗ ಕಣ್ಣ.
ಮಲತಾಯಿ ಬಂದ ಮ್ಯಾಲ ಮತ್ತೊಂದು ಹರದಾರಿ ತನ್ನ ಮಗನ. ಪುಟಾಣಿ ಬೆಲ್ಲ ಬೇಡ ತಿನ್ನಿಸುತ್ತಾರಿ ಬೆಳತಾನ. ಬಂತು ಕಾಲ್ರಾನ ಹಿಡಿತು ಹಾಸಿಗೀನ ಕೂಸ ಬಿಟ್ಟಾನ ಮಧ್ಯಾಹ್ನ ಪ್ರಾಣ. ಬಂತು ಕಾಲ್ರಾನ ಹಿಡಿತು ಹಾಸಿಗೀನ ಕೂಸ ಬಿಟ್ಟಾನ ಮಧ್ಯಾಹ್ನ ಪ್ರಾಣ. ನ್ಯಾಯ ನಿರ್ಣಯ ನಮ್ಮ ನಿಮ್ಮ ಕೈಯಲ್ಲಿಲ್ಲ.
ಇಲ್ಲಪ್ಪ ಇಲ್ಲ.
ತಾನು ಬಂದಳು, ತಾನು ಒಂದು ಹಡದಳು.
ಹೌದು
ಪರದೇಶಿ ಮಕ್ಕಳಿಗೆ ಕಟ್ಟಿ ರೊಟ್ಟಿ ಖಾರ ಕೊಡ್ಲಾರ್ದಕ್ಕೆ ತಾನು ಹೊಟ್ಯಾಗ ಹುಟ್ಟಿರ್ತಕ್ಕಂಥ ಮಗನಿಗೆ ಪುಟಾಣಿ ಬೆಲ್ಲ ಪೇಡೆ ತಿನ್ನಿಸ್ತಾಳ.
ಹೌದಾ?
ಅರೆ ನ್ಯಾಯ ಮಾಡಂತ ಗಚ್ಚಿನ ಗುಡಿಯಾಗ ಸಿದ್ಧ ಕುತ್ತಾನ ಭೀರಪ್ಪ. ನ್ಯಾಯ ತಪ್ಪು ಮಾಡ್ಲಿಲ್ಲ.
ಹಾ ಹಾ ಹೆಂಗ ಮಾಡಿದ್ರಿಪ್ಪ?
ಏನು ಶಿಕ್ಷೆ ಕೊಡಬೇಕು ಕೊಟ್ಟ.
ಹೌದು
ಆ ಏನು ಹೆಣ್ಣು ಮಗಳು ಬಂದು ಹಡದಿದ್ಲಲ್ಲ ಮಲತಾಯಿ, ಆ ಕೂಸಿಗೆ ಕಾಲ್ರ ಬತ್ತು ಒದ್ದಾಡಿ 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 ತನ್ನ ಮುಂದೆ ತನ್ನ ಮಗ ಪ್ರಾಣ ಹೋಯ್ತು.
ಹೌದು. ಹಾ ಹೌದು.
ಅದಕ್ಕ ಎಲ್ಲಾ ನನ್ನ ಹೆಣ್ಣು ಮಕ್ಕಳಿಗೆ ತಾಯಂದಿರಿಗೆ ಹೇಳೋದಿತ್ತೇವ, ಮಲ ಮಕ್ಕಳು ಏನು ಪರದೇಶಿ ಮಕ್ಕಳು ನಿಮ್ಮ ಓಣ್ಯಾಗಿರ್ಲಿ, ನಿಮ್ಮ ಊರಾಗಿರ್ಲಿ, ನಿಮ್ಮ ಮನೆ ಮುಂದೆ ಇರ್ಲಿ, ಅವರು ನಿಮ್ಮ ಜೋಡಿ ಮಾತಾಡ್ಲಿ ಮಾತಾಡ್ಲಾರ್ದೇನೆ ಇರ್ಲಿ, ಪರದೇಶಿ ಮಕ್ಕಳು ನಿಮ್ಮ ಮನೆ ಮುಂದೆ ಹಾಯ್ದು ಹೊಂಟ್ರವಕ್ಕೆ ನೀವೇನು ಬೆಳ್ಳಿ ಕೊಡ್ಬೇಡ್ರಿ, ಬಂಗಾರ ಕೊಡ್ಬೇಡ್ರಿ, ರೊಕ್ಕ ಕೊಡ್ಬೇಡ್ರಿ, ರೂಪಾಯಿ ಕೊಡ್ಬೇಡ್ರಿ, ಒಂದು ಚರಿಗೆ ನೀರು ಕೊಟ್ಟು ತಲೆ ಮ್ಯಾಗ ಕೈ ಇರಿಸಿ ತಾಯಿ ಪ್ರೀತಿ ತೋರಿಸ್ತಿರತ್ತೆ.
ಹಾ ನಿಮ್ಮನೆ ಮುಂದೆ ಐದು ಹೋದಿ. ಹೌದು ಹೌದು.
ಸಣ್ಣ ಮಗಂದೊಂದು ನಿಮಗೆ ವಿನಂತಿ ಆದ ತಾಯಿದರಿಗೆ ಮತ್ತೊಂದು
ಹೌದು ಹೌದು.
ಅದಕ್ಕ ಹೆಂಗ ಕೇಳು, ತಪ್ಪಲಿ ಮಕ್ಕಳಿಗೆ ಮಲತಾಯಿ ಇರಬೇಕ್ರಿ ಕಾಳಜಿನ.
ಹೇಳ್ರಿ ಹೇಳಿಪ್ಪ.
ಅಂದರು ಚಂದಾಗಿ ಭಗವಂತ ಇಡುತ್ತಾನ್ರಿ ನಿಮ್ಮ ಮಗನ. ಮಾಡಿ ವಂದನ ಮುಗಿಸಿ ಕ್ಯಾಲಿನ ಬಳಗ ನೂರ ನಂದನನ ಕವನ. ಮಾಡಿ ವಂದನ ಮುಗಿಸಿ ಕ್ಯಾಲಿನ ನನ್ನ ಮಾರೈ ಬರ್ದಾನೋ ಈ ಕವನ.
ಮಲತಾಯಿ ಮಕ್ಕಳ ಕಥನ.
ಅದಕ್ಕ ಸುರೇಶಣ್ಣ, ಎಷ್ಟೋ ಮಂದಿ ನಮ್ಮ ತಾಯಂದಿರ ಕಣ್ಣಾನ ನೀರ್ ತೆಗೆದ್ರಿ.
ಹಾ
ಈಗ
ತೆಗದ್ರಿಪ್ಪ ತೆಗದ್ರು.
ಈ ಕಣ್ಣಾನ ನೀರು ಅವರಿಗೆ ಹೋಗ್ಬೇಕಾದ್ರೆ ಇದರ ಪೆಟ್ಟ ಅವರಿಗೆ ಸ್ವಲ್ಪ ಇಲ್ಲರ ಸ್ವಲ್ಪ ಚರ್ಚಿರ್ತದ,
ಹೌದಪ್ಪ, ಹಂಗಿದ್ರೆ ಬರ್ತಾವ ಕಣ್ಣೀರು, ಸುಮ್ ಸುಮ್ನೆ ಬರುದಿಲ್ಲ.
ಇಲ್ಲಂದ್ರ ಬರೋದಿಲ್ಲ.
ಆಹಾ,
ಅದಕ್ಕ ದಯವಿಟ್ಟು ಈ ಕಣ್ಣಾನ ನೀರಿನ ನಿಮ್ಮ ಶ್ರಮ ಆಗ್ಬೇಕಾಗಿತ್ತಪ್ಪ ಅಂತಂದ್ರ, ಇದಕ್ಕೆ ಫಲ ಮುಟ್ಟಬೇಕಾಗಿತ್ತಂದ್ರ ದಯವಿಟ್ಟು ಪರದೇಶಿ ಮಕ್ಕಳಿಗೆ ತಮ್ಮ ಒಂದು ನೆದರು ಇಡ್ತೀರ ಅನ್ನುವಂತ ಮಾತನ್ನ ಹೇಳುತ್ತಾ ಸುರೇಶಣ್ಣ, ಅದಕ್ಕೆ ಇಲ್ಲಿ ಇಲ್ಲಿವರೆಗೂ ನಾವು ಏನೇನೋ ವಾದಗಳನ್ನ ಅದು ಹಾಡು ಕೇಳಿ, ಮತ್ತೆ ಮುಂದಿನ ಸಂಧಿಗೆ ನಮ್ಮ ಗುರುಜಿಯವರು ಬಂದು ಅವರು ಹೇಳೋರದಾರ, ಹೌದಿಲ್ಲ?
ಏನ್ ಮಾಡ್ಬೇಕ್ರಿ ಗೌಡ್ರ? ಹೌದ್ ಹೌದಪ್ಪ, ಹೌದು, ಇರ್ಲಿ. ಹೌದು ಹೇಳ್ತಾರಪ್ಪ, ಹೇಳ್ತಾರ. ಹೌದಾ?
ಅದಕ್ಕ ಇನ್ನು ಹೆಂಗ ಕೇಳು.
ಹೇಳ್ರ.
ಡೊಳ್ಳಿಗೆ ಚೂಲ ತಾಯಿಗೆ ಮೇಳ ಕೂಸೋಣ, ಇವತ್ತ ಸಂಜೆಕ ಕುಣಿಕಿ ಊರಿಗೆ ಹೋಗೋಣ. ಅರಸಗೆ ಅಂಬಿಕಾ ಅಲ್ಲಿ ಬರ್ತಾಳ ಎಳ್ಳಿಲೆ ಹಾಡಿ ಬರೋಣ. ಅರಸಗೆ ಅಂಬಿಕಾ ಜೋಡಿ ಇರ್ತಾಳ ಎಳ್ಳಿಲೆ ಹಾಡಿ ಬರೋಣ. ಡೊಳ್ಳಿಗೆ ಚೂಲ ತಾಯಿಗೆ ಮೇಳ ಕೂಸೋಣ. ಹತ್ತನೇ ತಾರೀಕ ಹುಕ್ಕೇರಿ ತಾಲೂಕ ಹೋಗೋಣ. ಇಂಗ್ಲಿಗೆ ಜ್ಯೋತಿ ಬಾಯಿ ಜೋಡಿ ಭರತಾಳ ತೇಡಿ ಹಾಡಿ ಬರೋಣ. ಇಂಗ್ಲಿಗೆ ಜ್ಯೋತಿ ಬಾಯಿ ಜೋಡಿ ಭರತಾಳ ತೇಡಿ ಹಾಡಿ ಬರೋಣ. ತಾಯಿ ಮಕ್ಕಳ ಕಥನ.